ಮಳೆ ತುಂಬಾ ಭಯಂಕರವಾಗಿರುತ್ತೆ. ಜಂತುಗಳು ಅದನ್ನ ನೋಡಿ ಭಯ ಪಡ್ತವೆ. ಆದ್ರೆ ಅವ್ರು ಗಮನಿಸ್ತಾರೆ, ಮಳೆ ಎಲ್ಲ ಬಂದಿರುವ ಜಾಗದಲ್ಲಿ ಆ ನೀರು ಹನಿಗಳು ಎಲ್ಲಾನು ಡ್ರೈ ಆಗ್ತಾ ಹೋಗ್ತಿತ್ತು. ಅದನ್ನು ನೋಡಿ ಜಂತುಗಳು ಸಂತೋಷದಿಂದ ಆ ಮಳೆಯಲ್ಲಿ ಡ್ಯಾನ್ಸ್ ಆಡ್ಕೊಂಡು ಎಂಜಾಯ್ ಮಾಡೋದ್ ಪ್ರಾರಂಭಿಸ್ತಾರೆ. ಅಲ್ಲೇ ಇನ್ನೊಂದು ಕಡೆ ಇರುವ ಕಾಡಿನಲ್ಲಿ ಜಂತುಗಳು ತುಂಬಾನೇ ಕಷ್ಟಪಡ್ತಿತ್ತು. ಅಲ್ಲಿ ಟೀನು ಅಂತ ಒಂದು ಪಕ್ಷಿ ಇರುತ್ತೆ. ಅದಕ್ಕೆ ಒಂದು ಚಿಕ್ಕ ಮಗು ಇರುತ್ತೆ. ಅದಕ್ಕೆ ಮಾತಾಡಕ್ಕೆ ಕೂಡ ಬರೋದಿಲ್ಲ. ಅಯ್ಯೋ ದೇವ್ರೆ, ಕಾಡಲ್ಲಿ ನೀರು ತುಂಬೋದಕ್ಕೆ ಶುರುವಾಯ್ತು. ತುಂಬಾ ಗಾಳಿ ಬಂದ್ರೆ ನಾನ್ ನನ್ ಮಗುನ ಹೆಂಗ್ ಕಾಪಾಡೋದು? ಅಯ್ಯೋ ದೇವ್ರೆ, ಕೋತಿ ಅಣ್ಣ ಕೂಡ ಕಾಣಿಸ್ತಿಲ್ಲ. ಅಣ್ಣ ಎಲ್ಲೋದ್ರೋ ಏನೋ, ನನಗೆ ತುಂಬಾ ಭಯ ಆಗ್ತಿದೆ. ಗಾಳಿ ತುಂಬಾ ಜೋರಾಗಿ ಬರಕ್ಕೆ ಶುರು ಆಗತ್ತೆ. ಆ ಮರ ಕೂಡ ಅಲ್ಲಾಡಕ್ಕೆ ಶುರು ಆಗತ್ತೆ. ಆಮೇಲೆ ಆ ಗೂಡು ಕೆಳಗಡೆ ಬಿದ್ಬಿಡುತ್ತೆ. ಇಲ್ಲ, ನನ್ನ ಮಗು! ಅದ್ರ ಹಿಂದ್ಗಡೆನೆ ಅದು ಹಾರ್ಕೊಂಡು ಹೋಗಕ್ ಶುರು ಮಾಡುತ್ತೆ. ಆದ್ರೆ ಜೋರಾಗಿ ಗಾಳಿ ಬಂದಿದ್ದಿಂದ ಅದಕ್ಕೆ ಹಾರಕ್ಕೆ ಆಗೋದಿಲ್ಲ. ಗೂಡಿನ ಸಮೇತವಾಗಿ ಆ ಚಿಕ್ಕ ಹಕ್ಕಿ ಕೂಡ ನೀರಲ್ಲಿ ಒಡ್ಕೊಂಡು ಹೋಗುತ್ತೆ. ಅದು ಮಾತ್ರ ಅಲ್ಲದೆ ಏನ್ ನಡೀತಿದೆ ಅಂತ ಆ ಮಗು ಕೂಡ ಗೊತ್ತಿಲ್ಲ. ಅದಕ್ಕೆ ಮಾತಾಡಕ್ಕೂ ಬರಲ್ಲ. ನೀರಲ್ಲಿ ಒಡ್ಕೊಂಡು ಹೋಗೋದು, ಈ ಮಳೆ, ಇದು ಎಲ್ಲಾನು ಅದಕ್ಕೆ ಒಂದು ಮಜಾ ಅನ್ಸ್ತಿತ್ತು. ಇನ್ನೊಂದ್ ಕಡೆ ಅದ್ರ ತಾಯಿ ತುಂಬಾನೇ ಪಾಪ ಅಳ್ತಾ ಇತ್ತು. ಈ ತುಫಾನ್ ಹೆಂಗಾದ್ರೂ ನಿಂತೋಗ್ಬೇಕು ಅಂತ ಬೇಡ್ಕೋತಾ ಇತ್ತು.